ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಈ ವಿಡಿಯೋ ಸೀರೀಸ್ನ ನಾಲ್ಕನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು nouns ಅಂದರೆ ನಾಮಪದಗಳ ಬಗ್ಗೆ ಕಲಿಯೋಣ, ಸರಿನಾ? ಈಗ ಇಂಗ್ಲಿಷ್ನ ಪಾರ್ಟ್ಸ್ ಆಫ್ ಸ್ಪೀಚ್ನಲ್ಲಿ ಅಂದರೆ ಸಂಭಾಷಣೆಯ ಭಾಗಗಳಲ್ಲಿ ಇವೆಲ್ಲವೂ ಇದ್ದಾವೆ. Noun, adjective, pronoun, verb, adverb, preposition, conjunction, interjection ಹಾಗೂ ಆರ್ಟಿಕಲ್. ಆಯ್ತಾ? ಸರಿಯಾಗಿ ಇಂಗ್ಲಿಷ್ ಮಾತನಾಡಲಿಕ್ಕೆ ಇವೆಲ್ಲವನ್ನು ಆಳವಾಗಿ ಕಲಿಯಬೇಕು ಅಂತ ಇಲ್ಲ, ಆಯ್ತಾ? ಆದರೆ ನೌನ್ ಅಂದರೆ ಏನು, ಎಜೆಕ್ಟಿವ್ ಅಂದರೆ ಏನು, ಪ್ರೋನೌನ್ ಅಂದರೆ ಏನು, ವರ್ಬ್ ಅಂದರೆ ಏನು, ಹೀಗೆ ಇವೆಲ್ಲ ಅಂದರೆ ಏನು ಅನ್ನುವುದು ಗೊತ್ತಿರಬೇಕಾಗ್ತದೆ, ಸರಿನಾ? ಇದು ಯಾಕೆ ಗೊತ್ತಿರಬೇಕು ಅಂತ ಹೇಳಿಕೊಡ್ಲಿಕ್ಕೆ ಇಲ್ಲೊಂದು ಉದಾಹರಣೆ ಇದೆ. ಈ ವಾಕ್ಯ ನೋಡಿ. ರಾಮನು ಸಂತೆಗೆ ಹೋಗಿ ನೂರು ರೂಪಾಯಿಯ ತರಕಾರಿಗಳನ್ನು ತಂದನು ಅಂತ ಇದೆ, ಸರಿ ಅಲ್ವಾ? ಈ ವಾಕ್ಯವನ್ನು ಓದಿದಾಗ ಈ ವಾಕ್ಯ ಏನು ಹೇಳಲಿಕ್ಕೆ ಪ್ರಯತ್ನಿಸುತ್ತಾ ಇದೆ ಅನ್ನುವುದು ನಮಗೆ ತಿಳಿತದೆ. ಈ ವಾಕ್ಯದ ಅರ್ಥ ನಮಗೆ ಗೊತ್ತಾಗ್ತದೆ, ಸರಿ ಅಲ್ವಾ? ಈಗ ಈ ವಾಕ್ಯ ನೋಡಿ. ರಾಮನು ನೂರು ರೂಪಾಯಿಯ ತರಕಾರಿಗಳನ್ನು ಸಂತೆಗೆ ಹೋಗಿ ತಂದನು ಅಂತ ಇದೆ. ಈ ವಾಕ್ಯದಲ್ಲಿ ಇರುವಂತಹ ಪದಗಳೇ ಈ ವಾಕ್ಯದಲ್ಲಿಯೂ ಇದ್ದಾವೆ, ಆದರೆ ಬೇರೆ ಬೇರೆ ಜಾಗದಲ್ಲಿ, ಸರಿ ಅಲ್ವಾ? ಈ ವಾಕ್ಯವನ್ನು ಓದಿದಾಗ ನಮಗೆ ಈ ವಾಕ್ಯ ಏನು ಹೇಳ್ತಾ ಇದೆ ಅನ್ನೋದು ಗೊತ್ತಾಗ್ತದೆ ಅಲ್ವಾ? ಅದೇ ಈಗ ಈ ಮೂರು ವಾಕ್ಯಗಳನ್ನು ಓದಿ. ರಾಮನು ಸಂತೆಗೆ ತಂದನು ಹೋಗಿ ನೂರು ರೂಪಾಯಿಯ ತರಕಾರಿಗಳನ್ನು. ರಾಮನು ನೂರು ರೂಪಾಯಿಯ ಸಂತೆಗೆ ಹೋಗಿ ತರಕಾರಿಗಳನ್ನು ತಂದನು. ರಾಮನು ಹೋಗಿ ನೂರು ಸಂತೆಗೆ ರೂಪಾಯಿಯ ತರಕಾರಿಗಳನ್ನು ತಂದನು ಅಂತ ಇದೆ. ಈ ವಾಕ್ಯದಲ್ಲಿರುವಂತಹ ಪದಗಳೇ ಈ ಮೂರು ವಾಕ್ಯಗಳಲ್ಲಿ ಇದ್ದಾವೆ, ಆದರೆ ಬೇರೆ ಬೇರೆ ಜಾಗದಲ್ಲಿ.
ಎಲ್ಲ ಪದಗಳು ಇದ್ದರೂ ಕೂಡ ಈ ಮೂರು ವಾಕ್ಯಗಳನ್ನು ಓದಿದಾಗ ನಮಗೆ ಈ ಮೂರು ವಾಕ್ಯಗಳು ಏನು ಹೇಳ್ತಾ ಇದೆ ಅನ್ನೋದು ಅರ್ಥ ಆಗುವುದಿಲ್ಲ, ಸರಿ ಅಲ್ವಾ? ಇದು ಯಾಕೆ ಅಂದರೆ ಯಾವ ಪದ ಎಲ್ಲಿ ಬರಬೇಕೋ ಅಲ್ಲಿ ಬಂದಿಲ್ಲ, ಬೇರೆ ಎಲ್ಲೋ ಬಂದಿದೆ. ಹೀಗೆಯೇ ಇಂಗ್ಲೀಷ್ನಲ್ಲಿಯೂ ಆಗ್ತದೆ. ನೌನ್ ಎಲ್ಲಿ ಬರಬೇಕೋ ಅಲ್ಲಿ ಬಂದರೆ ಮಾತ್ರ ವಾಕ್ಯಕ್ಕೆ ಒಂದು ಅರ್ಥ ಸಿಗ್ತದೆ. ವರ್ಬ್ ಎಲ್ಲಿ ಬರಬೇಕೋ ಅಲ್ಲಿ ಬಂದರೆ ಮಾತ್ರ ವಾಕ್ಯಕ್ಕೆ ಅರ್ಥ ಸಿಗ್ತದೆ. ಎಜೆಕ್ಟಿವ್ ಎಲ್ಲಿ ಬರಬೇಕೋ ಅಲ್ಲಿ ಬಂದರೆ ಮಾತ್ರ ವಾಕ್ಯಕ್ಕೆ ಅರ್ಥ ಸಿಗ್ತದೆ. ಹೀಗೆ ನೌನ್ ಬಳಸುವಲ್ಲಿ ಎಜೆಕ್ಟಿವ್ ಬಳಸಿದರೆ ಅರ್ಥವೇ ಬೇರೆ ಆಗ್ತದೆ. ಪ್ರೆಪೊಸಿಷನ್ ಹಾಕುವಲ್ಲಿ ಬೇರೆ ಏನೋ ಹಾಕಿದರೆ ಅರ್ಥವೇ ಬೇರೆ ಆಗ್ತದೆ. ಅರ್ಥ ಇಲ್ಲದೆ ಕೂಡ ಇರಬಹುದು, ಸರಿನಾ? ಸೊ ಹೀಗೆ ಅರ್ಥಪೂರ್ಣವಾದಂತಹ ವಾಕ್ಯಗಳನ್ನು ರಚಿಸಲಿಕ್ಕೆ ನಮಗೆ ಪಾರ್ಟ್ಸ್ ಆಫ್ ಸ್ಪೀಚ್ನ ಬೇರೆ ಬೇರೆ ಪದಗಳು ಏನು ಹೇಳ್ತವೆ, ಅವುಗಳ ಅರ್ಥ ಏನು ಅನ್ನೋದು ಗೊತ್ತಿರಬೇಕು. ಅದಕ್ಕೋಸ್ಕರನೇ ಈಗ ನಾವು ಈ ವಿಡಿಯೋದಲ್ಲಿ ನೌನ್ ಅಂದರೆ ನಾಮಪದ ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಮುಂದಿನ ವಿಡಿಯೋದಲ್ಲಿ ನಾವು ಬೇರೆ ಬೇರೆ ಪಾರ್ಟ್ಸ್ ಆಫ್ ಸ್ಪೀಚನ್ನು ತಗೊಂಡು ಅವುಗಳ ಅರ್ಥ ಏನು ಅಂತ ತಿಳ್ಕೊಳ್ತಾ ಬರೋಣ, ಸರಿನಾ? ನಮ್ಮ ಪಾಠ ಶುರು ಮಾಡೋಣ. ನೌನ್. ನೌನ್ ಅಂದರೆ ನಾಮಪದ. ಬೇರೆ ಬೇರೆ ವ್ಯಕ್ತಿಗಳನ್ನು, ಜೀವಿಗಳನ್ನು, ವಸ್ತುಗಳನ್ನು, ಸ್ಥಳಗಳನ್ನು, ವಿಷಯಗಳನ್ನು, ಗುಣಗಳನ್ನು ಗುರುತಿಸಲು ಬಳಸುವ ಪದಗಳೇ ನಾಮಪದಗಳು. ಉದಾಹರಣೆಗೆ ಮ್ಯಾನ್ ಅಂದರೆ ಮನುಷ್ಯ, ರಮೇಶ್ ಅಂದರೆ ರಮೇಶ, ಸಹನಾ ಅಂದರೆ ಸಹನ, ಡಾಕ್ಟರ್ ಅಂದರೆ ವೈದ್ಯ, ಗರ್ಲ್ ಅಂದರೆ ಹುಡುಗಿ, ರಿವರ್ ಅಂದರೆ ನದಿ, ಬೆಂಗಳೂರು ಅಂದರೆ ಬೆಂಗಳೂರು, ಹೌಸ್ ಅಂದರೆ ಮನೆ, ರೂಮ್ ಅಂದರೆ ಕೋಣೆ, ಸರ್ಕಸ್ ಅಂದರೆ ಸರ್ಕಸ್, ಡಾಗ್ ಅಂದರೆ ನಾಯಿ, ಬುಕ್ ಅಂದರೆ ಪುಸ್ತಕ, ಟ್ರೈನ್ ಅಂದರೆ ರೈಲು, ಪೆನ್ಸಿಲ್ ಅಂದರೆ ಸೀಸದ ಕಡ್ಡಿ, ಟೀ ಅಂದರೆ ಚಹಾ, ಲವ್ ಅಂದರೆ ಪ್ರೀತಿ, ಕಿಲೋಗ್ರಾಮ್ ಅಂದರೆ ಕೆ ಜಿ, ಟೈಮ್ ಅಂದರೆ ಸಮಯ, ರಿಲಿಜನ್ ಅಂದರೆ ಧರ್ಮ, ಇಂಟೆಲಿಜೆನ್ಸ್ ಅಂದರೆ ಬುದ್ಧಿವಂತಿಕೆ.
ಸರಿನಾ? ಬೇರೆ ಬೇರೆ ವ್ಯಕ್ತಿಗಳನ್ನು, ಅಂದರೆ ಇಲ್ಲಿ ಮನುಷ್ಯ, ರಮೇಶ, ಸಹನ, ವೈದ್ಯ, ಹುಡುಗಿ ಇತ್ಯಾದಿ. ಜೀವಿಗಳನ್ನು ಅಂದರೆ ನಾಯಿ, ಬೆಕ್ಕು, ಕುದುರೆ, ನವಿಲು ಇತ್ಯಾದಿ. ವಸ್ತುಗಳನ್ನು ಅಂದರೆ ಪುಸ್ತಕ, ರೈಲು, ಸೀಸದ ಕಡ್ಡಿ, ಚಹಾ ಇತ್ಯಾದಿ. ಸ್ಥಳಗಳನ್ನು ಅಂದರೆ ನದಿ, ಬೆಂಗಳೂರು, ಮನೆ, ಕೋಣೆ, ಸರ್ಕಸ್ ಇತ್ಯಾದಿ. ವಿಷಯಗಳನ್ನು ಅಂದರೆ ಧರ್ಮ, ಸಮಯ, ಕೆಜಿ ಇತ್ಯಾದಿ. ಗುಣಗಳನ್ನು ಅಂದರೆ ಪ್ರೀತಿ, ಬುದ್ಧಿವಂತಿಕೆ ಇತ್ಯಾದಿ. ಇವುಗಳನ್ನು ಗುರುತಿಸಲು ಬಳಸುವ ಪದಗಳೇ ನಾಮಪದಗಳು. ಸರಿನಾ? ಇವೆಲ್ಲವೂ ನಾಮಪದಗಳು. ಆಯ್ತಾ? ಈಗ ನಾಮಪದಗಳಲ್ಲಿ ಹಲವಾರು ವಿಂಗಡಣೆಗಳು ಇದ್ದಾವೆ. ಆದರೆ ಎಲ್ಲ ವಿಂಗಡಣೆಗಳನ್ನು ಕಲಿಯುವ ಅಗತ್ಯ ಇಲ್ಲ. ಮುಖ್ಯವಾದಂತಹ ಎರಡು ವಿಂಗಡಣೆಗಳನ್ನು ನಾನು ನಿಮಗೆ ಈಗ ಹೇಳ್ಕೊಡ್ತೇನೆ. ಸರಿನಾ? ಮೊದಲ ವಿಂಗಡಣೆ ಕೌಂಟೇಬಲ್ nouns ಹಾಗೂ ಅನ್ಕೌಂಟೇಬಲ್ nouns ಅಂತ. ಯಾವ ನಾಮಪದಗಳನ್ನು ಒಂದು, ಎರಡು, ಮೂರು ಅಂತ ಲೆಕ್ಕ ಹಾಕಲಿಕ್ಕೆ ಆಗ್ತದೋ ಅವು ಕೌಂಟೇಬಲ್ nouns. ಯಾವ ನಾಮಪದಗಳನ್ನು ಒಂದು, ಎರಡು, ಮೂರು ಅಂತ ಲೆಕ್ಕ ಹಾಕಲಿಕ್ಕೆ ಆಗುವುದಿಲ್ಲವೋ ಅವು ಅನ್ಕೌಂಟೇಬಲ್ nouns. ಉದಾಹರಣೆಗೆ ಬಾಯ್ ಅಂದರೆ ಹುಡುಗ. ಒಬ್ಬ ಹುಡುಗ, ಇಬ್ಬರು ಹುಡುಗರು, ಮೂರು ಹುಡುಗರು, ಎಂಟು ಹುಡುಗರು, ಮೂವತ್ತೆರಡು ಹುಡುಗರು, ಹೀಗೆ ಹುಡುಗರನ್ನು ಲೆಕ್ಕ ಹಾಕಬಹುದು. ಸರಿ ಅಲ್ವಾ? ಹಾಗಾಗಿ ಹುಡುಗ ಅನ್ನುವಂಥದ್ದು ಕೌಂಟೇಬಲ್ ನೌನ್. ನೆಕ್ಸ್ಟ್ ಮಗು. ಒಂದು ಮಗು, ಎರಡು ಮಕ್ಕಳು, ಐದು ಮಕ್ಕಳು, ಒಂಬತ್ತು ಮಕ್ಕಳು, ಹೀಗೆ ಮಗುವನ್ನು ಲೆಕ್ಕ ಹಾಕಬಹುದು. ಸರಿ ಅಲ್ವಾ? ಹಾಗಾಗಿ ಮಗು, ಚೈಲ್ಡ್ ಅನ್ನುವಂಥದ್ದು ಕೌಂಟೇಬಲ್ ನೌನ್. ನೆಕ್ಸ್ಟ್ ಸೇತುವೆ. ಒಂದು ಸೇತುವೆ, ಎರಡು ಸೇತುವೆಗಳು, ನಾಲ್ಕು ಸೇತುವೆಗಳು, ಒಂಬತ್ತು ಸೇತುವೆಗಳು, ಹೀಗೆ ಸೇತುವೆಯನ್ನು ಒಂದು, ಎರಡು, ಮೂರು ಅಂತ ಲೆಕ್ಕ ಹಾಕಬಹುದು.
ಸರಿ ಅಲ್ವಾ? ಹಾಗಾಗಿ ಸೇತುವೆ ಅನ್ನುವಂಥದ್ದು ಕೌಂಟೇಬಲ್ ನೌನ್. ನೆಕ್ಸ್ಟ್ ಪಟ್ಟಣ. ಒಂದು ಪಟ್ಟಣ, ಎರಡು ಪಟ್ಟಣಗಳು, ನಾಲ್ಕು ಪಟ್ಟಣಗಳು, ಒಂಬತ್ತು ಪಟ್ಟಣಗಳು, ಮುನ್ನೂರು ಪಟ್ಟಣಗಳು, ಹೀಗೆ ಪಟ್ಟಣವನ್ನು ಲೆಕ್ಕ ಹಾಕಬಹುದು. ಸರಿ ಅಲ್ವಾ? ಹಾಗಾಗಿ ಪಟ್ಟಣ ಅನ್ನುವಂಥದ್ದು ಕೌಂಟೇಬಲ್ ನೌನ್. ಯಾವ ನಾಮಪದಗಳನ್ನು ಒಂದು, ಎರಡು, ಮೂರು ಅಂತ ಲೆಕ್ಕ ಹಾಕಲಿಕ್ಕೆ ಆಗ್ತದೋ ಅವು ಕೌಂಟೇಬಲ್ nouns. ಸರಿನಾ? Next uncountable nouns. ಈ ನಾಮಪದಗಳನ್ನು ಲೆಕ್ಕ ಹಾಕಲಿಕ್ಕೆ ಆಗುವುದಿಲ್ಲ. ಉದಾಹರಣೆಗೆ ನೀರು. ಒಂದು ನೀರು, ಎರಡು ನೀರುಗಳು, ಮೂರು ನೀರುಗಳು, ಈ ರೀತಿ ಲೆಕ್ಕ ಹಾಕಲಿಕ್ಕೆ ಆಗ್ತದಾ? ಇಲ್ಲ ಅಲ್ವಾ? ಹಾಗಾಗಿ ನೀರು ಅನ್ನುವಂಥದ್ದು ಅನ್ಕೌಂಟೇಬಲ್ ನೌನ್. ಕೋಪ. ಒಂದು ಕೋಪ, ಎರಡು ಕೋಪಗಳು, ಮೂರು ಕೋಪಗಳು, ಹೀಗೆ ಕೋಪವನ್ನು ಲೆಕ್ಕ ಹಾಕಲಿಕ್ಕೆ ಆಗ್ತದಾ? ಇಲ್ಲ ಅಲ್ವಾ? ಹಾಗಾಗಿ ಕೋಪ ಅನ್ನುವಂಥದ್ದು ಅನ್ಕೌಂಟೇಬಲ್ ನೌನ್. ನೆಕ್ಸ್ಟ್ ಕತ್ತಲೆ. ಒಂದು ಕತ್ತಲೆ, ಎರಡು ಕತ್ತಲೆಗಳು, ಐದು ಕತ್ತಲೆಗಳು, ಹತ್ತು ಕತ್ತಲೆಗಳು ಅಂತ ಕತ್ತಲೆಯನ್ನು ಲೆಕ್ಕ ಹಾಕ್ಲಿಕ್ಕಾಗ್ತದಾ? ಇಲ್ಲ ಅಲ್ವಾ? ಹಾಗಾಗಿ ಕತ್ತಲೆ ಅನ್ನುವಂಥದ್ದು ಅನ್ಕೌಂಟೇಬಲ್ ನೌನ್. ಇವೆಲ್ಲ ಲೆಕ್ಕ ಹಾಕ್ಲಿಕ್ಕಾಗ್ತದೆ, ಇವುಗಳನ್ನು ಲೆಕ್ಕ ಹಾಕ್ಲಿಕ್ಕೆ ಆಗುವುದಿಲ್ಲ. ಸರಿ ಅಲ್ವಾ? ಇದು ಒಂದು ವಿಂಗಡಣೆ. ನೆಕ್ಸ್ಟ್ ವಿಂಗಡಣೆ ಕಾಮನ್ ನೌನ್ ಹಾಗೂ ಪ್ರಾಪರ್ ನೌನ್ ಅಂತ. ಕಾಮನ್ ನೌನ್ ಅಂದರೆ ರೂಢನಾಮ, ಪ್ರಾಪರ್ ನೌನ್ ಅಂದರೆ ಅಂಕಿತ ನಾಮ. ಕಾಮನ್ ನೌನ್ ಅಂದರೆ ಜನರಲ್, ಸಾಮಾನ್ಯವಾಗಿ ಹೇಳುವಂಥದ್ದು. ಪ್ರಾಪರ್ ನೌನ್ ಅಂದರೆ ನಿರ್ದಿಷ್ಟವಾಗಿ ಹೇಳುವಂಥದ್ದು. ಉದಾಹರಣೆಗೆ ಡೇ ಅಂದರೆ ದಿನ, ಇದು ಕಾಮನ್ ನೌನ್. ದಿನ ಅಂದರೆ ಯಾವ ದಿನ ಬೇಕಾದರೂ ಆಗಬಹುದು. ಅದೇ ಪ್ರಾಪರ್ ನೌನಿಗೆ ಬಂದರೆ ಮಂಡೇ, ವೆನ್ಸ್ಡೇ, ಫ್ರೈಡೇ, ಸ್ಯಾಟರ್ಡೇ ಈ ರೀತಿ. ಮಂಡೇ ಅಂದರೆ ಸೋಮವಾರ ಮಾತ್ರ, ಬೇರೆ ಯಾವುದೇ ದಿನ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ವೆನ್ಸ್ಡೇ ಅಂದರೆ ಬುಧವಾರ ಮಾತ್ರ, ಬೇರೆ ಯಾವ ದಿನವೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ದಿನ ಅಂದರೆ ಯಾವ ದಿನ ಬೇಕಾದರೂ ಆಗಬಹುದು, ಇದು ನಿರ್ದಿಷ್ಟವಾದಂಥದ್ದು. ನೆಕ್ಸ್ಟ್ ಹುಡುಗ, ಇದು ಕಾಮನ್ ನೌನ್, ಸಾಮಾನ್ಯವಾಗಿ ಹೇಳುವಂಥದ್ದು. ಹುಡುಗ ಹುಡುಗ ಅಂದರೆ ಯಾವ ಹುಡುಗ ಬೇಕಾದರೂ ಆಗಬಹುದು.
ಅದೇ ಈಗ ಪ್ರಾಪರ್ ನೌನಿಗೆ ಬಂದರೆ ರಮೇಶ, ರವಿ, ಮೋಹನ, ವರುಣ್, ಸಹನ, ಮಂಜುನಾಥ ಈ ರೀತಿ. ರಮೇಶ್ ಅಂದರೆ ರಮೇಶ್ ಮಾತ್ರ, ರಮೇಶ್ ಅಂದರೆ ಸುರೇಶ್ ಆಗ್ಲಿಕ್ಕಾಗೋದಿಲ್ಲ ಅಲ್ವಾ? ರವಿ ಅಂದರೆ ರವಿ ಮಾತ್ರ, ಮೋಹನ್ ಅಂದರೆ ಮೋಹನ್ ಮಾತ್ರ. ಇವೆಲ್ಲ ನಿರ್ದಿಷ್ಟವಾದಂಥವು. ಇದು ಸಾಮಾನ್ಯವಾದಂಥದ್ದು, ಇದು ಇವು ನಿರ್ದಿಷ್ಟವಾದಂಥವು. ಆಯ್ತಾ? ನೆಕ್ಸ್ಟ್ ದೇಶ. ದೇಶ ಅಂದರೆ ಯಾವ ದೇಶ ಬೇಕಾದರೂ ಆಗಬಹುದು. ಅದೇ ಈಗ ಪ್ರಾಪರ್ ನೌನಿಗೆ ಬಂದರೆ ಇಂಡಿಯಾ, ರಷ್ಯಾ, ಜಪಾನ್ ಈ ರೀತಿ ನಿರ್ದಿಷ್ಟವಾದಂಥವು. ಇಂಡಿಯಾ ಅಂದರೆ ಇಂಡಿಯಾ ಮಾತ್ರ, ರಷ್ಯಾ ಅಂದರೆ ರಷ್ಯಾ ಮಾತ್ರ, ಹೀಗೆ. ನೆಕ್ಸ್ಟ್ ಸಿಟಿ ಅಂದರೆ ಪಟ್ಟಣ. ಇದು ಕಾಮನ್ ನೌನ್, ಇದು ಜನರಲ್ ಆಗಿ ಹೇಳುವಂಥದ್ದು. ಸಿಟಿ ಅಂದರೆ ಯಾವ ಸಿಟಿ ಬೇಕಾದರೂ ಆಗಬಹುದು. ಅದೇ ಈಗ ಪ್ರಾಪರ್ ನೌನಿಗೆ ಬಂದರೆ ಮುಂಬೈ, ಪುಣೆ, ಬೆಂಗಳೂರು ಇತ್ಯಾದಿ. ಮುಂಬೈ ಅಂದರೆ ಮುಂಬೈ ಮಾತ್ರ, ಬೆಂಗಳೂರು ಅಂದರೆ ಬೆಂಗಳೂರು ಮಾತ್ರ, ಬೇರೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಪಟ್ಟಣ ಅಂದರೆ ಯಾವ ಪಟ್ಟಣ ಬೇಕಾದರೂ ಆಗಬಹುದು ಅಲ್ವಾ? ನೆಕ್ಸ್ಟ್ ಕಂಪನಿ ಅಂದರೆ ಕಂಪನಿ. ಟೊಯೋಟಾ, ನೋಕಿಯಾ, ಪೆಪ್ಸಿ ಇವೆಲ್ಲ ನಿರ್ದಿಷ್ಟವಾದಂಥವು. ಇಲ್ಲಿ ಕಂಪನಿ ಅಂದರೆ ಯಾವ ಕಂಪನಿ ಬೇಕಾದರೂ ಆಗ್ತದೆ. ಇಲ್ಲಿ ಟೊಯೋಟಾ ಅಂದರೆ ಟೊಯೋಟಾ ಮಾತ್ರ, ಪೆಪ್ಸಿ ಅಂದರೆ ಪೆಪ್ಸಿ ಮಾತ್ರ, ಹೀಗೆ. ಸರಿನಾ? ಹ್ಯಾಪಿನೆಸ್ ಅಂದರೆ ಸುಖ, ಇಲ್ಲಿ ಪ್ರಾಪರ್ ನೌನ್ ಇಲ್ಲ, ಆಯ್ತಾ? ಹೀಗೆ ಕಾಮನ್ nouns ಅಂದರೆ ಸಾಮಾನ್ಯವಾದಂಥವು, ಜನರಲ್ ಆದಂಥವು. ಪ್ರಾಪರ್ nouns ಅಂದರೆ ನಿರ್ದಿಷ್ಟವಾದಂಥವು. ಸರಿನಾ? ಇದು ಎರಡನೆಯ ವಿಂಗಡಣೆ. ಅರ್ಥ ಆಯ್ತಾ? ಈಗ ಯಾಕೆ ನಾನು ಇದನ್ನು ಹೇಳಿದೆ ಅಂದರೆ, ಇಂಗ್ಲಿಷ್ನಲ್ಲಿ ಬರೆಯುವಾಗ ಪ್ರಾಪರ್ ನೌನ್ಗಳನ್ನು ಯಾವಾಗಲೂ ಕ್ಯಾಪಿಟಲ್ ಲೆಟರ್ ಇಂದ ಶುರು ಮಾಡಬೇಕು. ಕ್ಯಾಪಿಟಲ್ ಲೆಟರ್ ಅಂದರೆ ದೊಡ್ಡ ಅಕ್ಷರ, ಆಯ್ತಾ? ಉದಾಹರಣೆಗೆ my name is Naveen Kumar. ನೀವು ಈ ರೀತಿ ಬರಿಬೇಕು ಅಂತ ಇದ್ರೆ ಎನ್ ಅಕ್ಷರವನ್ನು ಕೆ ಅಕ್ಷರವನ್ನು ಎರಡೂ ಅಕ್ಷರಗಳನ್ನು ಕ್ಯಾಪಿಟಲ್ ಆಗಿಯೇ ಬರಿಬೇಕು, ದೊಡ್ಡ ಅಕ್ಷರವಾಗಿಯೇ ಬರಿಬೇಕು.
ಆಯ್ತಾ? ಕೆಲವರು ಏನು ಮಾಡ್ತಾರೆ ಅಂದರೆ ಎನ್ ಅಕ್ಷರವನ್ನು ಮಾತ್ರ ದೊಡ್ಡ ಅಕ್ಷರವಾಗಿ ಬರೀತಾರೆ, ಕೆ ಅಕ್ಷರವನ್ನು ಸಣ್ಣದಾಗಿ ಬರೀತಾರೆ. ತಪ್ಪು. ಎರಡು ಅಕ್ಷರಗಳನ್ನು ದೊಡ್ಡದಾಗಿ ಬರಿಬೇಕು. ಆಯ್ತಾ? Today is Sunday. Sunday ಅನ್ನುವಂಥದ್ದು ಪ್ರಾಪರ್ ನೌನ್. ಎಸ್ ಅಕ್ಷರ ದೊಡ್ಡದಾಗಿ ಬರಿಬೇಕು. Indians are brave. Indians ಅನ್ನುವಂಥದ್ದು ಪ್ರಾಪರ್ ನೌನ್. I ದೊಡ್ಡ ಅಕ್ಷರದಲ್ಲಿ ಇರಬೇಕು. I am going to Mysore today. Mysore ಅನ್ನುವಂಥದ್ದು ಪ್ರಾಪರ್ ನೌನ್. ಎಂ ದೊಡ್ಡ ಅಕ್ಷರವಾಗಿರಬೇಕು. ಆಯ್ತಾ? ಒಂದು ಪದ, ಒಂದು ಪ್ರಾಪರ್ ನೌನ್ ವಾಕ್ಯದಲ್ಲಿ ಎಲ್ಲಿ ಬೇಕಾದರೂ ಬರಬಹುದು. ಮಧ್ಯದಲ್ಲಿ, ಶುರುವಿನಲ್ಲಿ, ಕೊನೆಯಲ್ಲಿ ಎಲ್ಲಿ ಬೇಕಾದರೂ ಬರಬಹುದು. ಎಲ್ಲಿಯೇ ಬಂದರೂ ಕೂಡ ಪ್ರಾಪರ್ ನೌನ್ ದೊಡ್ಡ ಅಕ್ಷರದಿಂದ ಶುರುವಾಗಬೇಕು, ಕ್ಯಾಪಿಟಲ್ ಅಕ್ಷರದಿಂದ ಶುರುವಾಗಬೇಕು. ಸರಿನಾ? ಸೊ ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಏನಂದ್ರೆ, ಒಂದು ನಾಮಪದ ಹಲವಾರು ವಿಂಗಡಣೆಗಳಲ್ಲಿ ಬರಬಹುದು. ಉದಾಹರಣೆಗೆ ಸಿಟಿ ಅಂದರೆ ಪಟ್ಟಣ. ಇದು ಕಾಮನ್ ನೌನ್ ಕೂಡ ಹೌದು, ಕೌಂಟೇಬಲ್ ನೌನ್ ಕೂಡ ಹೌದು. ಕಾಮನ್ ನೌನ್ ಅಂದರೆ ಸಾಮಾನ್ಯವಾಗಿ ಹೇಳುವಂಥದ್ದು, ಪಟ್ಟಣ ಅಂದರೆ ಸಾಮಾನ್ಯವಾಗಿ ಹೇಳುವಂಥದ್ದು, ಯಾವ ಪಟ್ಟಣ ಬೇಕಾದರೂ ಆಗಬಹುದು. ಕೌಂಟೇಬಲ್ ನೌನ್ ಅಂದರೆ ಯಾವುದನ್ನು ಲೆಕ್ಕ ಹಾಕ್ಲಿಕ್ಕಾಗ್ತದೋ ಅದು. ಪಟ್ಟಣವನ್ನು ಒಂದು ಪಟ್ಟಣ, ಎರಡು ಪಟ್ಟಣಗಳು, ಮೂರು ಪಟ್ಟಣಗಳು ಹೀಗೆ ಲೆಕ್ಕ ಹಾಕಲಿಕ್ಕೆ ಆಗ್ತದೆ. ಸೊ ಇದು ಕೌಂಟೇಬಲ್ ನೌನ್ ಕೂಡ ಹೌದು, ಕಾಮನ್ ನೌನ್ ಕೂಡ ಹೌದು. ಆಯ್ತಾ? ನೆಕ್ಸ್ಟ್, ನಾಮಪದಗಳನ್ನು ಗುರುತಿಸಲಿಕ್ಕೆ ಒಂದು ಟ್ರಿಕ್ ಇದೆ, ಉಪಾಯ ಇದೆ. ಅದೇನೆಂದರೆ, ಮೈ ಪದವನ್ನು ಒಂದು ಪದದ ಹಿಂದೆ ಹಾಕಿ ಅರ್ಥ ಸಿಗ್ತದ ಅಂತ ನೋಡುವಂಥದ್ದು. ಅರ್ಥ ಸಿಕ್ಕಿದ್ರೆ ಅದು ನಾಮಪದ ಅಂತ, ಸಿಗದೇ ಇದ್ರೆ ಅದು ನಾಮಪದ ಅಲ್ಲ ಅಂತ. ಉದಾಹರಣೆಗೆ ಸಿಟಿ, ಇದು ನಾಮಪದವೋ ಅಲ್ವೋ ಅಂತ ಗುರುತಿಸಲಿಕ್ಕೆ ಇದರ ಮೊದಲು ಮೈ ಹಾಕಿ. ಮೈ ಅಂದರೆ ನನ್ನ, ಈಗ ಏನಾಯ್ತಿದೀಗ? ನನ್ನ ಪಟ್ಟಣ ಅಂತ. ನನ್ನ ಪಟ್ಟಣ ಅನ್ನುವುದಕ್ಕೆ ಅರ್ಥ ಇದೆಯಾ? ಇದೆ ಅಲ್ವಾ? ಹಾಗಾಗಿ ಪಟ್ಟಣ ಅನ್ನುವಂಥದ್ದು ನಾಮಪದ. ನೆಕ್ಸ್ಟ್, ಡಾಗ್ ಅಂದರೆ ನಾಯಿ. ಇದರ ಮೊದಲು ಮೈ ಹಾಕಿ. ಮೈ ಅಂದರೆ ನನ್ನ, ನನ್ನ ನಾಯಿ. ಅರ್ಥ ಇದೆಯಾ ಇದಕ್ಕೆ? ಅರ್ಥ ಇದೆ. ಹಾಗಾಗಿ ನಾಯಿ ಅನ್ನುವಂಥದ್ದು ನಾಮಪದ. ಮೊಬೈಲ್, ಇದು ಈಗ ನಾಮಪದವೋ ಅಲ್ಲವೋ ಗುರುತಿಸಬೇಕು. ಇದರ ಮೊದಲು ಮೈ ಹಾಕಿ. ಮೈ ಅಂದರೆ ನನ್ನ, ನನ್ನ ಮೊಬೈಲ್. ಅರ್ಥ ಇದೆಯಾ? ಅರ್ಥ ಇದೆ. ಹಾಗಾಗಿ ಇದು ನಾಮಪದ. My country ಅಂದರೆ ನನ್ನ ದೇಶ. ಅರ್ಥ ಇದೆಯಾ? ಇದೆ. ಹಾಗಾಗಿ ಕಂಟ್ರಿ, ದೇಶ ಅನ್ನುವಂಥದ್ದು ನಾಮಪದ. ಸರಿನಾ? ಈ ಟ್ರಿಕ್ ಎಲ್ಲ ಸಮಯದಲ್ಲಿಯೂ ಕೆಲಸ ಮಾಡುವುದಿಲ್ಲ. ಉದಾಹರಣೆಗೆ ಡಾರ್ಕ್ ಅಂದರೆ ಕತ್ತಲೆ, ಇದರ ಮೊದಲು ಮೈ ಹಾಕಿದರೆ ನನ್ನ ಕತ್ತಲೆ ಅಂತ ಆಯಿತು. ನನ್ನ ಕತ್ತಲೆ ಅನ್ನುವುದಕ್ಕೆ ಅರ್ಥ ಇದೆಯಾ? ಇಲ್ಲ ಅಲ್ವಾ? ಹಾಗಾಗಿ ಡಾರ್ಕ್ ಅನ್ನುವಂಥದ್ದು ನಾಮಪದ ಅಲ್ವಾ? ಡಾರ್ಕ್ ಅನ್ನುವಂಥದ್ದು ನಾಮಪದವೇ. ಈ ಟ್ರಿಕ್ ಇಲ್ಲಿ ಕೆಲಸ ಮಾಡುವುದಿಲ್ಲ. ಸುರೇಶ್, ಸುರೇಶ್ನ ಮೊದಲು ಮೈ ಹಾಕಿ, ನನ್ನ ಸುರೇಶ್. ನನ್ನ ಸುರೇಶ್ ಅನ್ನುವುದಕ್ಕೆ ಅರ್ಥ ಇದೆಯಾ? ಇಲ್ಲ. ಹಾಗಾಗಿ ಸುರೇಶ್ ನಾಮಪದ ಅಲ್ಲ ಅಂತ ಹೇಳಲಿಕ್ಕಾಗುವುದಿಲ್ಲ. ಯಾಕಂದರೆ ಸುರೇಶ್ ಅನ್ನುವಂಥದ್ದು ನಾಮಪದ. ಸರಿನಾ? ಸೊ ಎಲ್ಲ ಸಮಯದಲ್ಲಿಯೂ ಈ ಟ್ರಿಕ್ ವರ್ಕ್ ಆಗುವುದಿಲ್ಲ, ಕೆಲಸ ಮಾಡುವುದಿಲ್ಲ. ಆದರೆ ಹಲವಾರು ಬಾರಿ ಕೆಲಸ ಮಾಡ್ತದೆ. ಆಯ್ತಾ? ಸೊ ನಾಮಪದಗಳ ಬಗ್ಗೆ ಇಷ್ಟು ಗೊತ್ತಿದ್ರೆ ಸಾಕು ನಿಮಗೆ. ಸರಿನಾ? ಈಗ ನಿಮಗೆ ಒಂದು ಅಭ್ಯಾಸ, ಅಭ್ಯಾಸಕ್ಕೆ ಎಕ್ಸಸೈಸ್ ಅಂತ ಹೇಳ್ತೇವೆ. ನೀವು ಎರಡು ಕಾಮನ್ ನೌನ್ಗಳನ್ನು, ಎರಡು ಪ್ರಾಪರ್ ನೌನ್ಗಳನ್ನು, ಎರಡು ಕೌಂಟೇಬಲ್ ನೌನ್ಗಳನ್ನು ಹಾಗೂ ಎರಡು ಅನ್ಕೌಂಟೇಬಲ್ ನೌನ್ಗಳನ್ನು ಟೈಪ್ ಮಾಡಿ ಕಮೆಂಟ್ ಮಾಡಿ. ಸರಿನಾ? ಸರಿ, ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಆಯಿತು. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.